ನಮಸ್ಕಾರ. ನಿನ್ನೆ ನಾನು Chaluvarayaswamy ಅವರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಶಾಸಕರು ರವಿಯವರು, ಉದಯವರು, ಗೂಳಿಗೌಡರು, ನಮ್ಮ ಶ್ರೀರಂಗಪಟ್ಟಣದ ಶಾಸಕರು ರಮೇಶ್ ಬಂಡಿ ಸಿದ್ದೇಗೌಡರು, ನಾವೆಲ್ಲ ಕೂತು ಚರ್ಚೆ ಮಾಡಿದ್ದೇವೆ. ಮಂಡ್ಯ ಮತ್ತು ಕೆ ಆರ್ ಎಸ್ನ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇಬ್ಬರು ಅಧಿಕಾರಿಗಳನ್ನ ಕೂಡ ನಮ್ಮ ಜಿಲ್ಲಾಧಿಕಾರಿಗಳಾದಿಯಾಗಿ ಎಲ್ಲರೂ ಕೂಡ ನಾವು ಆಹ್ವಾನಿಸಿ, ಫಸ್ಟು ನಾವು ಮೈಸೂರು ಶುಗರ್ಸ್ ಏನು ಇತಿಹಾಸ ಉಳ್ಳಂಥ ಒಂದು ಫ್ಯಾಕ್ಟ್ರಿ ಇದೆ, ಅದನ್ನು ಯಾವ ರೀತಿ ಉಳಿಸ್ಕೊಳ್ಬೇಕು, ಅದರಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗಬೇಕು ಅಂತೇಳಿ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಸಚಿವರ ಒತ್ತಡದ ಮೇಲೆ ನಮ್ಮ ಮ್ಯಾನಿಫೆಸ್ಟಲ್ಲೂ ಅದಕ್ಕೆ ಸೇರಿಸಿದ್ದೆ ನಾವು. ಸೊ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು, ಆ ದೃಷ್ಟಿಯಿಂದ ನಿನ್ನೆ ಎಲ್ಲ ಕರೆದು ಚರ್ಚೆ ಮಾಡಿದ್ದೇವೆ. ವಯಬಲ್ ಮಾಡಬೇಕು, ಆ ರೈತರಿಗೆ ಅನುಕೂಲ ಮಾಡಬೇಕು. ಹೊಸದಾಗಿ ಹೊಸ ಫ್ಯಾಕ್ಟ್ರಿ ಮಾಡೋದನ್ನ ಒಳ್ಳೇದಾ, ಇಲ್ಲ ಅಂದರೆ ಇರೋ ಫ್ಯಾಕ್ಟ್ರಿಗೆ ಏನೇನು ಎಕ್ವಿಪ್ಮೆಂಟ್ಸ್ನ ಆ್ಯಡ್ ಮಾಡಿಬಿಟ್ಟು ಕೊಡೋಕ್ಕೆ ಸಾಧ್ಯನಾ ಅಂತೇಳಿ. ಸೊ ಅದೆಲ್ಲ ಚರ್ಚೆ ಮಾಡಿದ್ದೇವೆ. ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈಗೇನು ಫಸ್ಟು ಐದು ಸಾವಿರ ಟಿ ಸಿ ಡಿ ಇದೆ, ಎರಡು ಆಪ್ಷನ್ಸ್ ಇದೆ. ಹತ್ತು ಸಾವಿರ ಟಿ ಸಿ ಡಿ ಮಾಡಬೇಕು, ಆಮೇಲೆ ಹತ್ತು ಸಾವಿರ ಟಿ ಸಿ ಡಿ ಫ್ಯಾಕ್ಟ್ರಿ ಮಾಡಿದ್ರೆ ಅದಕ್ಕೆ ಕಬ್ಬು ಬೇಕು. ಕಬ್ಬು ಎಲ್ಲಿಂದ ತರೋದು, ಎಷ್ಟಿದೆ, ಅಕ್ಕಪಕ್ಕ ಫ್ಯಾಕ್ಟ್ರಿಗಳ ಪರಿಸ್ಥಿತಿ ಏನಿದೆ, ಈಲ್ಡ್ ಏನು ಬರ್ತಾ ಇದೆ. ಬೇರೆ ಕಡೆಲ್ಲ ಉತ್ತರ ಕರ್ನಾಟಕದಲ್ಲೆಲ್ಲ ಹನ್ನೊಂದು ಹನ್ನೊಂದುವರೆ ಬರ್ತಾ ಇದೆ, ನಮ್ಮಲ್ಲಿ ಏಳು ಆರೂವರೆ ಇಷ್ಟರ ಮೇಲೆ ನಮಗೆ ಈಲ್ಡ್ ಹೋಗ್ತಾ ಇಲ್ಲ, ವಯಬಿಲಿಟಿ ಫ್ಯಾಕ್ಟ್ರಿಗೆ ಆಗ್ತಾ ಇಲ್ಲ. ಇದಕ್ಕೆ ಏನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ನಮ್ಮ ಅಧಿಕಾರಿಗಳ ಹತ್ರ, ನಮ್ಮ ಪ್ರತಿನಿಧಿಗಳ ಹತ್ರ ಚರ್ಚೆ ಮಾಡಿದ್ದೇವೆ. ಸೊ ಈಗೇನು ಫಸ್ಟು ಐದು ಸಾವಿರ ಟಿ ಸಿ ಡಿ ಇದೆ, ಅದನ್ನು ಕಂಪ್ಲೀಟ್ ವಯಬಲ್ ಮಾಡಲಿಕ್ಕೆ ಅದನ್ನು ಮಾಡೋಂಥದ್ದು ಒಂದು ಅಭಿಪ್ರಾಯ ಬಂದಿದೆ. ಮುಂದಕ್ಕೆ ನಾವೆಲ್ಲ ಕೂತ್ಕೊಂಡು ಶುಗರ್ ಮಿನಿಸ್ಟ್ರು, ಡಿಸ್ಟಿಕ್ ಮಿನಿಸ್ಟ್ರು ನಾವೆಲ್ಲ ಕೂತ್ಕೊಂಡು ಇನ್ನೊಂದು ರೌಂಡ್ ಮಾತಾಡಿ, ನಮ್ಮ ಸ್ಥಳೀಯ ಶಾಸಕರು ರವಿಯವರು ಕೂಡ ಕೆಲವು ಅನೇಕ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ.
ನಾವು ವಯಬಿಲಿಟಿ ಮುಖ್ಯ, ರೈತರಿಗೂ ಕೂಡ ಈ ಒಂದು ಫ್ಯಾಕ್ಟ್ರಿ ಬಗ್ಗೆ ಏನೋ ಒಂದು ನಂಬಿಕೆ ಇದೆ, ಆ ನಂಬಿಕೆನ ಉಳಿಸ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಸದ್ಯಕ್ಕೆ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಕೂಡ ಮಾಡಿ, ಯಾಕೆಂದರೆ ಒಳ್ಳೆ ಆಸ್ತಿ ಇದೆ, ಆಸ್ತಿನ ಉಳಿಸ್ಕೊಂಡು ರೈತರಿಗೋಸ್ಕರ ಅದು ಸಮರ್ಪಕವಾಗಿ ಮೊದಲಿಂದ ಇರಲಿ ಅಂಥೇಳಿ ಕೆಲವರಿಗೆಲ್ಲ ಪ್ಲಾನ್ ಆಫ್ ಆ್ಯಕ್ಷನ್ ರೆಡಿ ಮಾಡಿ ಅಂತ ಹೇಳಿದ್ದೇವೆ. ಇದೊಂದು ಮೀಟಿಂಗನ್ನು ಮಾಡಿದ್ದೇವೆ.
ವೈಂಡಮ್ ವೈಂಡಮ್ ರೀತಿಯ ಇದು ಮಾಡೋ ಪ್ಲಾನ.
ಸಿ ವೈಂಡಮಲ್ಲ ಇರೋ ಫ್ಯಾಕ್ಟ್ರಿನ ಫುಲ್ಲು ಫಸ್ಟು ಐದು ಸಾವಿರ ಟಿ ಸಿ ಡಿನ ಚಾಲ್ತಿ ಆಗಿ ಅದರಿಂದ ಎಥನಾಲ್ ಪ್ಲ್ಯಾಂಟು, ಪವರ್ ಪ್ಲ್ಯಾಂಟು ಎಲ್ಲ ಕೂಡ ನಡೆದು ಅದು ಫೈನಾನ್ಷಿಯಲಿ ವಯಬಿಲಿಟಿ ಬರಬೇಕು. ರೈತರಿಗೆ ಫಸ್ಟು ಅದಕ್ಕೆ ಕಬ್ಬು ಕೊಡಲಿಕ್ಕೆ ಐದು ಸಾವಿರ ಟಿ ಸಿ ಡಿ ಕೊಡಲಿಕ್ಕೆ ಆ ರೈತರುಗಳಿಗೆ ಉತ್ತೇಜನವನ್ನು ಕೊಡಬೇಕು. ನಾವು ಎಷ್ಟೇ ದೊಡ್ಡ ಫ್ಯಾಕ್ಟ್ರಿ ಮಾಡೋದು ದೊಡ್ಡದಲ್ಲ, ಒಂದು ವರ್ಷದಲ್ಲಿ ಅನೌನ್ಸ್ಮೆಂಟ್ ಮಾಡೋಂಥ ಅವಕಾಶ ಇದೆ. ಆದರೆ ಫ್ಯಾಕ್ಟ್ರಿ ಫಸ್ಟು ರೈತರು ಕೊಡೋ ಫ್ಯಾಕ್ಟ್ರಿ ರೈತರನ್ನ ನಾವು ರೆಡಿ ಮಾಡಬೇಕಲ್ಲ. ಆಮೇಲೆ ಒಳ್ಳೆ ಕಬ್ಬನ್ನು ಕೂಡ ಈ ಸ ತಳಿನ ಕೂಡ ಇಲ್ಲಿ ನಾವು ಮಾಡಬೇಕು. ಭಾಳ ರೈತರು ನಮಗಿರೋಂಥ ರಿಪೋರ್ಟ್ಸ್ ಪ್ರಕಾರ ನಮ್ಮ ಎಮ್ ಡಿ ಅವರು, ನಮ್ಮ ಬೇರೆ ಬೇರೆ ಇಲಾಖೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಹೇಳೋ ಪ್ರಕಾರ ಈ ಮಳೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಕೊಡೋದ್ರಿಂದ ಕಬ್ಬಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಬೇರೆ ಕಮರ್ಷಿಯಲ್ ರೈಸ್ ಕ್ರಾಪ್ಗೆ, ಬೇರೆ ಬೇರೆ ಕ್ರಾಪ್ಗೆ ರೈತರುಗಳೆಲ್ಲ ಹೋಗ್ತಾ ಇದ್ದಾರೆ. ಎರಡು ಸಾವಿರ ರೈತರು ಮಾತ್ರ ಬಿಗಿಯಾಗಿ ಕಬ್ಬಿನ ಮೇಲೆ ನಿಂತಿದ್ದಾರೆ. ಮಿಕ್ಕಿದವರೆಲ್ಲ ಬೇರೆ ಬೇರೆ ಕ್ರಾಪ್ಗೆ ಶಿಫ್ಟ್ ಆಗಿದ್ದಾರೆ. ತೆಂಗು ಹಾಕ್ತಾ ಇದ್ದಾರೆ, ಅಡಿಕೆ ಹಾಕ್ತಾ ಇದ್ದಾರೆ, ಬೇರೆ ತರಕಾರಿಗಳಾಗ್ತಾ ಇದ್ದಾರೆ, ಭತ್ತ ಹಾಕ್ತಾ ಇದ್ದಾರೆ ಅಂತ ಈ ರೀತಿ ಎಲ್ಲ ಸ್ವಲ್ಪ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾರೆ.